Hi friends, welcome to Shri Nule channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ದೀಕ್ಷಿತದು ಬರ್ಡೇ ಬಂತು, ನನ್ನ ಮಗಳದು. ಹಾಗಾಗಿ ಡ್ರೆಸ್ ತೊಗೊಂಡಿದ್ದೀನಿ. ನೋಡಿ ಯಾವ ಥರ ಇದೆ ಅಂತ. ಲೆಮನ್ ಕಲರ್ ಬಂದಿದೆ ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ ವರ್ಕ್ ವೈಸ್ ಆಗಿ ಮತ್ತು ಗ್ರ್ಯಾಂಡಾಗಿಯೂ ಕಾಣ್ತಾ ಇದೆ. ನನ್ನ ಮಗಳಂದರೆ ಈ ಡ್ರೆಸ್ ನೋಡಿ ತುಂಬಾ ಖುಷಿಪಟ್ಲು. ಚೆನ್ನಾಗಿದೆ ಅಲ್ವಾ? ಚಿಕ್ಕ ಚಿಕ್ಕ ಸ್ಟೋನ್ ಬಂದಿದೆ ಮತ್ತು ಗ್ರೀನ್ ರೆಡ್ ಅಲ್ಲಲ್ಲಿ ಫ್ಲವರ್ ಬಂದಿದೆ. ನಿಮ್ಗೆ ಹೇಗೆ ಅನಿಸಿತಂತ ನಿಮ್ಮ ಅನಿಸಿಕೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.